ಅವ್ರಿಗಿದು ಆಗ್ತದೆ.
ಓಕೆ.
ಸರ್, ಎರಡು ಕಿಡ್ನಿ ಮತ್ತು ಎರಡು ಕಾರ್ನಿಯಾ. ಎರಡು ಕಿಡ್ನಿ, ಎರಡು ಕಾರ್ನಿಯಾ. ಒಂದು ನಮ್ಮಲ್ಲಿ ಮಾಡಿ, ಒಂದು ಗುಲ್ಬರ್ಗ.
ಮಾಧ್ಯಮದ ಎಲ್ಲ ಸ್ನೇಹಿತರೆ, ಬಿ ಎಲ್ ಡಿ ವಿಶ್ವವಿದ್ಯಾಲಯದ ಹಾಗೂ B M Patil medical college ಹಾಗೂ B L D super special hospital ಎಲ್ಲ ಪ್ರೊ ಚಾನ್ಸಲರ್ ಅವರೇ, ಚಾನ್ಸಲರ್ ಅವರೇ, ಪ್ರಿನ್ಸಿಪಲ್ ಅವರೇ, ಮೆಡಿಕಲ್ ಸ್ಟೂಡೆಂಟ್ಸ್ ಹಾಗೂ ನಮ್ಮ ಡಿಪಾರ್ಟ್ಮೆಂಟ್ ಮತ್ತು ಪ್ರಮುಖವಾಗಿ ಇವತ್ತು ಮೆದುಳು ನಿಷ್ಕ್ರಿಯಗೊಂಡ ನಂತರ ತನ್ನ ಅಂಗಾಂಗ ದಾನ ಮಾಡಿದಂಥ ನಮ್ಮೆಲ್ಲರಿಗೂ ಆದರ್ಶರಾಗಿದ್ದ ಬಲರಾಮ್ ಕೃಷ್ಣ ಬಾಗಲಕೋಟ್ ಅವರ ಕುಟುಂಬದ ಎಲ್ಲ ಸದಸ್ಯರುಗಳೇ, ಅವರ ಸಹೋದರಿಯರು, ಕುಟುಂಬದ ಎಲ್ಲ ಸದಸ್ಯರು, ಇವತ್ತು ಈ ಪತ್ರಿಕಾಗೋಷ್ಠಿ ಬಹಳ ಮಹತ್ವದಾದಂಥ ಒಂದು ಪತ್ರಿಕಾಗೋಷ್ಠಿ. ಇವತ್ತು ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಅಂಗಾಂಗ ದಾನ ಮಾಡಬೇಕು ಅನ್ನೋದು ಸರ್ಕಾರದ, ಸಂಘ ಸಂಸ್ಥೆಗಳ, ಜನರ ಅಭಿಪ್ರಾಯವಾಗಿದೆ. ಆದರೆ ಅದು ಯಾವ ರೀತಿ ಆಗಬೇಕು ಅನ್ನೋದು ಇನ್ನು ಸ್ವಲ್ಪ ಮಟ್ಟಿಗೂ ಕೂಡ ನಾವು ಅದನ್ನು ಸಾಧನೆ ಮಾಡಲಿಕ್ಕೆ ಆಗಿಲ್ಲ. ಈ ಒಂದು ಪತ್ರಿಕಾಗೋಷ್ಠಿ ಒಂದನೇದು, ಆ ಕುಟುಂಬದವ್ರನ್ನ ನಾವು ಗೌರವಿಸಬೇಕು ಮತ್ತು ಇವತ್ತು ಏನು ಬಲರಾಮ್ ಕೃಷ್ಣ ಬಾಗಲಕೋಟ್ ಇವರ ಒಂದು ಕಾರ್ಯ ಇಡೀ ದೇಶಾದ್ಯಂತ ಜನರಿಗೆ ತಲುಪಿ ಇದೊಂದು ಆಂದೋಲನ ಆಗಬೇಕು, ಒಂದು ಮೂವ್ಮೆಂಟ್ ಆಗಬೇಕು. ತನ್ಮೂಲಕ ನಮ್ಮ ಜೀವ ಹೋದ ಮೇಲೂ ಕೂಡ ನಾವು ಬದುಕಿದ್ದೀವಿ, ಬೇರೆಯವ್ರಿಗೆ ನಾವು ಜೀವವನ್ನು ಕೊಟ್ಟಿದ್ದೀವಿ, ಆಸರೆಯನ್ನು ಕೊಟ್ಟಿದ್ದೀವಿ ಅನ್ನೋ ಒಂದು ಸಂದೇಶ ಇವತ್ತು ಹೋಗಬೇಕು ಅಂತ ತಿಳ್ಕೊಂಡು ನಾನು ಖುದ್ದಾಗಿ ಮತ್ತು ಆ ಕುಟುಂಬವನ್ನು ಗೌರವಿಸಿ ಈ ಒಂದು ಪತ್ರಿಕಾಗೋಷ್ಠಿ ಮಾಡಿದೆ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂಗಾಂಗ ದಾನದ ಬಗ್ಗೆ ನಾವು ಹೇಳ್ತೀವಿ, ಆದರೆ ಅದು ಇನ್ನೂ ಕೂಡ ಅದೊಂದು ಮೂವ್ಮೆಂಟ್ ಆಗಿ, ಒಂದು ಅಭಿಯಾನ ಆಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗಿಲ್ಲ ಅಂತೇಳಿ ನನ್ನ ವೈಯಕ್ತಿಕವಾದಂಥ ಭಾವನೆ. ಈ ಒಂದು ಇನ್ಸಿಡೆಂಟ್ನಿಂದ, ಈ ಒಂದು ಬಲರಾಮ್ ಕೃಷ್ಣ ಬಾಗಲಕೋಟ್ ಅವರ ಒಂದು ತ್ಯಾಗದಿಂದ, ದಾನದಿಂದ ಈ ಮೂವ್ಮೆಂಟ್ ಪ್ರಾರಂಭ ಆಗಲಿ, ಬಸವನಾಡಿನಿಂದ ಇದು ಪ್ರಾರಂಭ ಆಗಲಿ ಅಂತ ಹೇಳುವ ಆಶಯದಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಕರೆದಿದೆ. ಅನೇಕ ದೇಶಗಳಲ್ಲಿ ನಮ್ಮ ಮುಂದಿದ್ದಾವೆ. ಸಾರಿ. ಈಗ ಆಸ್ಟ್ರಿಯಾದಾಗ countries with opt out presumed consent systems ಅಂತ, ಅದರಲ್ಲಿ ಆಸ್ಟ್ರಿಯಾ ಕನ್ಸೆಂಟ್ ರೇಟ್ ಸುಮಾರು ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರಷ್ಟಿದೆ ಕನ್ಸೆಂಟ್ ರೇಟ್. ಅದೇ ರೀತಿ ಸ್ಪೇನ್ನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿದೆ, ಬೆಲ್ಜಿಯಂನಲ್ಲಿದೆ, ಚೈಲ್ನಲ್ಲಿದೆ, ಸಿಂಗಾಪುರದಲ್ಲಿದೆ, ಫ್ರಾನ್ಸ್ನಲ್ಲಿದೆ ಮತ್ತು ಇನ್ನೂ ಬಹಳಷ್ಟು. ಇವತ್ತು ನಮ್ಮ ಇನ್ನೊಂದು Gulbarga
Chirayu hospital Gulbarga,
Shreya ಸೇಸರ Chirayu hospital ಗುಲ್ಬರ್ಗದಲ್ಲಿ.
Chirayu hospital.
ಆಕ್ಚುಲಿ ಅವರ ಹೃದಯನೂ ಕೂಡ ಇದು ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದ್ರು. ಆದರೆ ಇವತ್ತು ದಿವಸ ಟ್ರಾನ್ಸ್ಪೋರ್ಟೇಷನ್, ಬಹುಶಃ ಏರ್ಪೋರ್ಟ್ ಇವತ್ತು ಪ್ರಾರಂಭ ಆಗಿದ್ರೆ ಆ ಹೃದಯನೂ ಕೂಡ ಕೊಡ್ಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇತ್ತು. ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಒಂದು ದಿವಸ ಲಂಗ್ಸ್ನು ಕೂಡ ಏರ್ಪೋರ್ಟ್ ಆಗಿದ್ರೆ ಅದನ್ನು ಕೂಡ ಲಂಗ್ಸ್ ಮತ್ತು ಅವರ ಹೃದಯ ಹಾರ್ಟ್ ಕೂಡ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಹೀಗಾಗಿ ಇವತ್ತು ಈ ಒಂದು ನಿದರ್ಶನ ಮಾನವೀಯತೆಯ ಒಂದು ದೊಡ್ಡ ಸಂದೇಶವಾಗಿ ಇವತ್ತು ದಿವಸ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿಯೂ ಕೂಡ ಬಹಳಷ್ಟು ಜನರ ಗಮನ ಸೆಳೆದಿದೆ. ಹೀಗಾಗಿ ನಾವು ಒಂದು ನಿರ್ಧಾರವನ್ನ ನಮ್ಮ ಜಿಲ್ಲೆ ಪೂರ್ತಕ್ಕೆ ಇವತ್ತು ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಬೇಕು, ಜನರಿಗೆ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡಬೇಕು. ಮತ್ತು ನಾವು ಪ್ರಥಮವಾಗಿ ನಾನೇ ಪ್ಲೆಜ್ ಮಾಡ್ತೇನೆ ಫಸ್ಟು. ಅದೇ ರೀತಿ ನಮ್ಮ ಊರ ಉತ್ತರೆಲ್ಲ ಪ್ಲೆಜ್ ಮಾಡುವ ಮೂಲಕ ಇವತ್ತು ನಮ್ಮ ಜೀವ ಹೋದ್ಮೇಲೆ ಅಥವಾ ನಿಷ್ಕ್ರಿಯಗೊಂಡ ಮೇಲೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ, ಸಾರ್ಥಕ ಆಗುದಿಲ್ಲ. ಅದು ಸಾರ್ಥಕ ಆಗ್ಬೇಕಾದ್ರೆ ನಮ್ಮ ಅಂಗಾಂಗಗಳನ್ನು ಬೇರೆಯವರಿಗೆ ಕೊಟ್ಟರೆ ಅವರ ಜೀವನವನ್ನು ಉದ್ಧಾರ ಮಾಡಿದಂಗೆ ಆಗ್ತದೆ. ಆ ದಿಶೆಯಲ್ಲಿ ಒಂದು ಅಭಿಯಾನ ಆಗಬೇಕು. ಅದು ನಮ್ಮ ಜಿಲ್ಲೆಯಿಂದ ಬಸವನಾಡಿನಿಂದ ಪ್ರಾರಂಭ ಆಗಬೇಕು. ಮತ್ತು ನಾವು ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಕಾನೂನು ಸಚಿವರಿಗೆ, ಕೇಂದ್ರ ಗೃಹ ಸಚಿವರಿಗೆ, ಕೇಂದ್ರ ಆರೋಗ್ಯ ಸಚಿವರಿಗೆ, ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಆರೋಗ್ಯ ಮಂತ್ರಿಗಳಿಗೆ ಇವತ್ತು ನಾವು ಒಂದು ಪೆಟಿಷನ್ ಕೊಡುವ ಮೂಲಕ ಇದು ಒಂದು ಅಂಗಾಂಗ ದಾನ ಯಾವ ರೀತಿ ಬೇರೆ ಬೇರೆ ದೇಶದಲ್ಲಿ ಬಹಳ ದೊಡ್ಡ ಯಶಸ್ಸನ್ನು ಕಂಡಿದೆ, ನಮ್ಮ ದೇಶದಲ್ಲೂ ಕೂಡ ಅದಾಗಬೇಕು. ಅದಾಗಬೇಕಾದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೂಡಿ ವಿಶೇಷವಾಗಿ ಪ್ರಧಾನಮಂತ್ರಿಗಳಿಂದ ಪ್ರಾರಂಭ ಆಗಬೇಕು. ಅವರು ಇದನ್ನ ಒಂದು ಮೂಮೆಂಟ್ ಆಗಿ, ಒಂದು ಅಭಿಯಾನ ಆಗಿ ಸ್ವೀಕಾರ ಮಾಡಿ ಇದನ್ನು ಮಾಡಿದರೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ, ಅದರಲ್ಲಿ ಕಣ್ಣುಗಳು ನಮ್ಮ ಡಾಕ್ಟರ್ ಇನಾಮದಾರ್ ನಮ್ಮ ವೈಸ್ ಚಾನ್ಸಲರ್ ಹೇಳ್ತಾ ಇದ್ರು, ಬಹಳ ಅತ್ಯಂತ ಸರಳವಾಗಿ ಇವತ್ತು ಸಹ ಮಾಡುವಂಥ ಕಾರ್ಯ ಕಣ್ಣುಗಳು ಕೊಟ್ಬಿಟ್ರೆ ಆಯ್ತು. ಹೀಗೆ ಎಲ್ಲ ಅಂಗಾಂಗಗಳನ್ನ ಕೊಡುವಂಥ ಒಂದು ಮೂಮೆಂಟ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ಪ್ರಧಾನಮಂತ್ರಿಗಳಿಗೆ, ಎಲ್ಲ ಕೇಂದ್ರ ಸಚಿವರಿಗೆ, ರಾಜ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯದ ಆಮೇಲೆ ಆರೋಗ್ಯ ಸಚಿವರು ಎಲ್ಲರಿಗೂ ಕೂಡ ಇದು ಮಾಡುವ ಮೂಲಕ ಇದು ಬಸವನಾಡಿನಿಂದ ಇವತ್ತು ನಮ್ಮ ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರ ಏನೋ ಒಂದು ತ್ಯಾಗ ಇದೆ, ದಾನ ಇದೆ, ಅದು ದಾನ ಸಾರ್ಥಕ ಆಗಬೇಕು, ಇದರಿಂದ ಪ್ರಾರಂಭ ಆಗಬೇಕು. ಇವತ್ತು ಒಂದು ಸ್ಪಾರ್ಕ್ ನಮ್ಗೆ ಸಿಕ್ಕಿದೆ, ಇವತ್ತು ಬಲರಾಮದ ಒಂದು ಸ್ಪಾರ್ಕ್ ಸಿಕ್ಕಿದೆ. ಆ ಸ್ಪಾರ್ಕ್ನಿಂದ ಇವತ್ತು ಸಹ ನಾವು ದೊಡ್ಡ ಮಟ್ಟಿಗೆ ಒಯ್ಬೇಕು. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರವನ್ನು ಇವತ್ತು ಸಹ ಮಾಧ್ಯಮದವರು ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಯಾಕಂದ್ರೆ ನೀವು ಏನು ಸಂದೇಶ ಕೊಡ್ತೀರಿ, ಇವತ್ತು ಆ ಸಂದೇಶ ಮಹತ್ವದ. ಇಂಥ ಕೋಟ್ಯಾಂತರ ಬಲರಾಮರು ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಲಿ, ಅವರಿಂದ ಮುನ್ನೂರವರೆಗೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು ಅವರಿಗೆ ಹೆಲ್ತ್ ಕಾರ್ಡನ್ನು ಕೊಟ್ಟಿದ್ದಾರೆ. ಇನ್ನು ನಾನು ಬಿ ಡಿ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಆ ಕುಟುಂಬದ ಓರ್ವ ಸದಸ್ಯರಿಗೆ ಯಾವುದೇ ಇವತ್ತು ಒಂದು ಏನು ಶಿಕ್ಷಣದ ವ್ಯವಸ್ಥೆ ಆಗಲಿ ಅಥವಾ ಉದ್ಯೋಗದ ವ್ಯವಸ್ಥೆ, ಅವರೆಲ್ಲರೂ ಪಾಪ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ನೋಡ್ತಾ ಇದ್ದೀವಿ ಅವ್ರ ಕುಟುಂಬದವ್ರು ಏನೇನು ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲನೂ ಕೂಡ ಇದ್ದಾರೆ. ಆ ಬಲರಾಮ್ ಕುಟುಂಬಕ್ಕೆ ನಮ್ಮ ಬಿ ಡಿ ಸಂಸ್ಥೆ ಚಿರಋಣಿ ಆಗಿದೆ. ಇವತ್ತು ವಿಜಯಪುರ ಜಿಲ್ಲೆ ಜನತೆ ಪರವಾಗಿ ನಾನು ಬಿ ಡಿ ಸಂಸ್ಥೆಯಲ್ಲಿ ಅವ್ರಿಗೆ ಉದ್ಯೋಗ, ಶಿಕ್ಷಣ ಏನು ಬೇಕು ಆ ಕುಟುಂಬಕ್ಕೆ ಕೊಡುವಂಥ ಕೆಲಸ ಕೂಡ ನಾನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಮಾಡಬಹುದು.
ಆಮೇಲೆ ಬಾಗಲಕೋಟೆ ಅವರು ಈಗಾಗಲೇ ಹೇಳಿದಾಗೆ ಎರಡು ಕಿಡ್ನಿಗಳ ಜೊತೆಗೆ ಎರಡು ಕಾರ್ನಿಯಾಗಳನ್ನು, ಕಣ್ಣುಗಳನ್ನ ಹಾರ್ವೆಸ್ಟ್ ಮಾಡಲಿಕ್ಕೆ ಒಂದು ಅಗತ್ಯ ರೋಗಗಳಿಗೆ ಸಹ ಬಳಸಲಾಗ್ತಾ ಇದೆ. ಮೆದುಳು, ಅದು ಬ್ರೈನ್ ಡೆಡ್ ಅಂತೀವಿ ನಾವು, ಬ್ರೈನ್ ಡೆಡ್ ಅದನ್ನ ಕೋಮಾದಾಗ ಇರ್ತದೆ ಅನ್ನಷ್ಟು ಪೇಷಂಟ್ಸು. ಆ ನಿಷ್ಕ್ರಿಯಗೊಂಡ ಮೃತದೇಹದಿಂದ ಏನೆಲ್ಲ ಅಂಗಾಂಗಗಳನ್ನ ದಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನ ನಮ್ಮ ಡಾಕ್ಟರ್ಸ್ ಇವತ್ತು ನನ್ನ ಮುಂದೆ ಇಟ್ಟಿದ್ದಾರೆ. ಒಂದು ಹೃದಯ, ಯಾರಿಗೆ ಹಾರ್ಟ್ಗೆ ಬೇಕಾಗಿದ್ದ ಹೃದಯ ಕೊಡ್ಬೋದು. ಲಂಗ್ಸ್, ಈಗ ನಮ್ಮ ಡಾಕ್ಟರ್ ಪಾಟೀಲ್ ಹೇಳಿದಾಗೆ ಅವರ ಒಂದು ಲಂಗ್ಸ್ ಅನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಶ್ವಾಸಕೋಶಗಳು, ಲಿವರು, ಕಿಡ್ನಿ, ಪ್ಯಾಂಕ್ರಿಯಾಸು, ಕಣ್ಣಗುಡ್ಡೆಗಳು, ಅದು ಕಾರ್ನಿಯಾಸ್, ಐಬಾಲ್ಸ್ ಏನಂತೀವಿ, ಚರ್ಮನೂ ಕೊಡಕ್ಕೆ ಸಾಧ್ಯ ಇದೆ. ಎಲುಬುಗಳು, ಬೋನ್ಸು, ಹಾರ್ಟ್ ವಾಲ್ಸು, ಆಮೇಲೆ ಬ್ಲಡ್ ವೆಸಲ್ಸು ಮತ್ತು ಎಲ್ಲ ಹೇಳಿ ಹೇಳಿ ಎಲ್ಲ ಟಿಶ್ಯೂಸು, ಹೃದಯ, ಶ್ವಾಸಕೋಶಗಳು, ಲಂಗ್ಸು, ಲಿವರು, ಕಿಡ್ನಿಗಳು, ಪ್ಯಾಂಕ್ರಿಯಾಸು, ಕಣ್ಣುಗುಡ್ಡೆಗಳು, ಚರ್ಮ, ಎಲುಬುಗಳು, ಹೃದಯ ವಾಲ್ವ್ಗಳು, ರಕ್ತನಾಳಗಳು, ಎಲ್ಲ ಕೋಶಗಳು, ಇಷ್ಟೆಲ್ಲ ಇದನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಆಮೇಲೆ ನಮ್ಮ ಒಂದು ಭಾರತ ದೇಶದಲ್ಲಿ ನಮಗೆ ಬಹಳಷ್ಟು ಜನರಿಗೆ ಇನ್ನೂ ಆ ಒಂದು ದಾನ ಮಾಡಬೇಕು, ಆ ಒಂದು ಅಟ್ಯಾಚ್ಮೆಂಟು ಇನ್ನೊಂದೊಂದು ಇರ್ತದೆ. ಆದ್ರೆ ಅವ್ರು ಯಾವಾಗ ಕನ್ವಿನ್ಸ್ ಮಾಡಕ್ಕೆ ನಾವು ಸಾಧ್ಯ ಅಂದ್ರೆ, ಇವತ್ತು ನಿಮ್ಮ ದೇಹ ಇದು ಮಾಡಿಕೊಟ್ರೆ ಬೇರೆಯವರು ಬಾಳಕ್ ಬೆಳಗಾಗ್ತದೆ, ನಿಮ್ಗೆ ಪುಣ್ಯ ಹತ್ತದನ್ನ, ಪಾಪ ಪುಣ್ಯ ಇದ್ರಲ್ಲಿ ಬರ್ತದೆ. ಇವತ್ತು ಸಹ ನಿಮಗೆ ಪುಣ್ಯ ನಿಮ್ಮ ಇದಕ್ಕೆ ಸಿಗುತ್ತೆ, ಅವನಿಗೆ ಆ ಆತ್ಮಕ್ಕೆ ಶಾಂತಿ ಸಿಗ್ತದೆ, ಬೇರೆಯವ್ರು ಬಾಳ ಬೆಳಕು ಮಾಡ್ಲಿಕ್ಕೆ ಸಾಧ್ಯ ಇರುತ್ತೆ. ಆ ಒಂದು ಆ ಸಮಾಜ ಇನ್ನೂ ಕೂಡ ಅದು ನಾವು ಇದನ್ನ ಅಕ್ಸೆಪ್ಟ್ ಮಾಡುವಂತ ಪರಿಸ್ಥಿತಿ ಬಂದಿಲ್ಲ. ಅದು ಆಗ್ಬೇಕು, ಆ ದಿಶೆಯಲ್ಲಿ ಒಂದು ಅಭಿಯಾನ ಆಗ್ಬೇಕು, ಆ ದಿಶೆಯಿಂದ ಒಂದು ಪೀಪಲ್ಸ್ ಮೂವ್ಮೆಂಟ್ ಆಗ್ಬೇಕು. ಸಂಘ ಸಂಸ್ಥೆಗಳು, ಮಾಧ್ಯಮಗಳು ಎಲ್ಲರೂ ಕೂಡ ಅದರಲ್ಲಿ ಕೈ ಜೋಡಿಸಿ ಇವತ್ತು ನಾವು ಏನು ಪ್ರಧಾನಮಂತ್ರಿಗಳಿಗೆಲ್ಲ ಪೆಟಿಷನ್ ಮಾಡ್ತೀವಿ, ಆ ಪೆಟಿಷನ್ ಕಾಪೀಸ್ನು ಕೂಡ ನಮ್ಮ ವೈಸ್ ಚಾನ್ಸಲರ್ ರಾಮದಾರ್ ಅವರು ಮತ್ತೆಲ್ಲರೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅದನ್ನ ಮಾಧ್ಯಮಗಳು ಮಾಡುವ ಮೂಲಕ ಒಂದು ಸಾರ್ಥಕವಾದಂಥ ಒಂದು ಮೂಮೆಂಟ್ ಅನ್ನ ಇವತ್ತು ಸಹ ಬಸವನಾಡಿನಿಂದ ನಾವು ಪ್ರಾರಂಭ ಮಾಡೋದು. ನಮ್ಮ ಜಿಲ್ಲೆ ಮಟ್ಟಿಗೆ we will take a lead, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಲೀಡನ್ನು ಇವತ್ತು ಸಹ ಬಿ ಡಿ ಸಂಸ್ಥೆಯನ್ನ ಖುದ್ದಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಾನು ತೆಗೆದುಕೊಳ್ತೇನೆ ಅನ್ನೋ ಮಾತನ್ನ ಹೇಳಿ ತಮ್ಮೆಲ್ಲರ ಒಂದು ಸಹಕಾರ ಈ ಒಂದು ಒಳ್ಳೆಯ ಕಾರ್ಯದಲ್ಲಿ ತಾವು ಕೈ ಜೋಡಿಸಬೇಕು ಅಂತ ವಿನಂತಿ ಮಾಡ್ಕೊಂಡು, ಇನ್ನೊಮ್ಮೆ ಇವತ್ತು ನಮ್ಮ ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರು ಎಲ್ಲರಿಗೂ ಕೂಡ ದೇಶದಲ್ಲಿ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ಅವರ ಕುಟುಂಬದವರಿಗೆ ನಾನು ಹೃದಯಪೂರ್ವಕವಾದಂಥ ನನ್ನ ನಮನಗಳನ್ನು ತುಂಬ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಅವರು ಜೀವನ ಕಳ್ಕೊಂಡ್ರು, ಇತರ ಬಾಳಿಗೆ ಬೆಳಕಾಗಿದ್ದಾರೆ. ಹೀಗಾಗಿ ಎಷ್ಟು ನಮನಗಳನ್ನು ಸಲ್ಲಿಸಿದ್ರು ಅಷ್ಟು ಕಡಿಮೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಲರಾಮ್ ಕೃಷ್ಣ ಬಾಗಲಕೋಟೆ ಅವರು ಅಮರರಾಗಿದ್ದಾರೆ. ಅವರು ಇವತ್ತು ನಿಧನ ಆಗಿದ್ರು ಕೂಡ ಇವತ್ತು ಅಮರರಾಗಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಕುಟುಂಬಕ್ಕೆ ಅವರಿಗೆಲ್ಲ ನಮನಗಳನ್ನು ಸಲ್ಲಿಸಿ, ಇನ್ನು ಮುಂದೆ ಏನಾದರೂ ಪ್ರಶ್ನೆಗಳು ಬೇಡ ಅಂತ ಬೇಡ ಬೇಡ. ಹಾಂ ಹಾಂ ಏನು ಬೇಡ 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 ಬೇಡ.
ಅವ್ರ ಕಡೆ ಟೆಕ್ನಿಕಲ್ ಎಕ್ಸ್ಪರ್ಟ್ ಕಡೆಯಿಂದ ಕೇಳಿಸ್ ಎಸ್ ಬಿ ಪಾಟೀಲ್ ಬೇಕಂತ.
ಓಕೆ, thank you, ಧನ್ಯವಾದಗಳು.